Hi hello guys, welcome back. ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಚಂದ ಪೂಜೆ ಮಾಡಿ ರಂಗೋಲಿ.
ಸೊ ಗೈಸ್, ನಮ್ದು ಕಾಕೂರ್ ಮನೆಗೆ ಹೋಗ್ತಿಲ್ಲ ದೇವರ. ಸೊ ನೋಡ್ರಿ, ಇಲ್ಲಿ ಎಷ್ಟು ಚಂದ ಐತಿ ದೇವರ. ನೋಡ್ರಿ ಗೈಸ್, ಮುಖ ನೋಡ್ರಿ ನೋಡ್ರಿ ನೋಡ್ರಿ.
ಈಗ ರಂಗೋಲಿ
ಡೆಕೋರೇಷನ್ ಅದು ಮಾಡಿ ನಮ್ಮ ಪಪ್ಪನ ಅಕ್ಕ ಬಂದಾರ ನೋಡ್ರಿ. ರಾಖಿ ಹಬ್ಬ ನಾಳೆ ಐತಿ, ಇವತ್ತ ಕಟ್ಟಾತಾರ ನೋಡ್ರಿ. ಸೊ ಗಾಯ್ಸ್, ರೆಡಿ ಆಗಿವಿ ಈಗ. ರೆಡಿಯಾಗಿ ಹೋಗ ಮಾಡಿದಾರ ನೋಡ್ರಿ decoration. Advance happy Raksha Bandhan all ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ನೋಡೋದು ಮರಿಬೇಡ್ರಿ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೇ.
Hi hello guys, welcome back to my YouTube channel Bhoomika ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾನು ಯಾಕೋ ಜಲ್ದಿ ಎದ್ದೆ, ಅದಕ್ಕೆ ಚಹಾ ಕುಡಬೇಕಂತೇಳಿ ಬಂದೆ. ಇಲ್ಲಿ ನಮ್ಮ ಮಮ್ಮಿ ಏನು ಮಾಡಕತ್ತಾಳ ನೋಡ್ರಿ ಗಾಯ್ಸ್. ನೋಡ್ರಿ, ಎಲ್ಲ ಪೂಜೆ ಮಾಡಕತ್ತಾರ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳತ್ತಾರ ಪೂಜೆಗೆ. ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಪೂಜೆ ಮಾಡಾಕತ್ತಾರ. ಅಯ್ಯೋ, ಬಿತ್ತ, ಚಂದಾಗಿಲ್ಲ. ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಚಂದ ಪೂಜೆ ಮಾಡಿ ರಂಗೋಲಿ ಹಾಕಿ ಹೂವು ಏರಿಸಿ ಎಲ್ಲ ಪೂಜೆ ಮಾಡಿದಾರ. ಈಗ ಶುಕ್ರವಾರ ಲಾಸ್ಟ್ ಮಾಡತ್ತಿಲ್ಲ, ಬರೋ ಶುಕ್ರವಾರ ಲಾಸ್ಟ್ ಮಾಡ್ತೀವಿ. ಅವತ್ತನ ಸಾರಿ ಗಿರಿ ಉಡಿಸಿ ಅವತ್ತನ ಗ್ರ್ಯಾಂಡ್ ಮಾಡ್ತೀವಿ. ಸೊ ಈಗ ನಾಷ್ಟ ಮಾಡಿ ನಾನು ರೆಡಿ ಹಾಕಿ ನಮ್ಮ ಕಾಕೋರ್ ಮನೆಗೆ ಹೋಗ್ಬೇಕು. ಅಲ್ಲೇ ಇವತ್ತು ಪೂಜೆ ಐತಿ, ಅದಕ್ಕೆ ಬಾ ಅಂತ ಹೇಳಿದಾರೆ. ಸೊ ಹೋಗ್ಬೇಕು ನಾನು. ನಮ್ಮ ಮಮ್ಮಿ ಈವ್ನಿಂಗ್ ಬರ್ತಾರೆ, ನಾನು ಇವಾಗ ಹೋಗ್ತೀನಿ ಅಂತ.
ಸೊ ಗೈಸ್, ನಮ್ದು ಕಾಕೂರ್ ಮನೆಗೆ ಹೋಗ್ತೇನೆ ಅಂದಿದ್ದೆ ಅಲ್ಲ, ಅದಕ್ಕೆ ಇವಾಗ ನಮ್ದು ಕಾಕೋರ ಮಗ ಅಂದ್ರೆ ನಮ್ಮ ತಮ್ಮ ಕರ್ಯಾಕೆ ಬಂದ ನನಗೆ. ಅದಕ್ಕೆ ಈಗ ರೆಡಿಯಾಗಿ ಹೋಗತ್ತೀನಿ. ಮ ಹೋಗಿ ಎಲ್ಲ ಹೋಳ್ಗೆದು ಮಾಡ್ಬೇಕು ಮತ್ತು ಲಕ್ಷ್ಮಿಗೆ ಸಾಡಿ ಉಡಿಸ್ಬೇಕು. ಭಾಳ ಕೆಲಸ ಐತಿ ಇವತ್ತು. ಆಮೇಲೆ ಸಿಗೋಣ. ಮತ್ತು ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಮಾಡಿರಿ. ನಾ ಏನು ಸಿಂಪಲ್ ರೆಡಿ ಆಗೀನಿ, ಭಾಳ ಏನು ಗ್ರ್ಯಾಂಡ್ ಆಗಿಲ್ಲ. ಸೊ ಗೈಸ್, ನಮ್ಮ ಕಾಕೋರ್ ಮನೆ ನೋಡ್ರಿ. ಎಲ್ಲಿ ಇಲ್ಲಿ ಎಲ್ಲಿ ನೋಡ್ತೀರಿ ಎಲ್ಲ ದೇವರ. ಸೊ ನೋಡ್ರಿ, ಇಲ್ಲಿ ಎಷ್ಟು ಚಂದ ಐತಿ ದೇವರ. ಅವರು ನಮ್ಮ ಅಜ್ಜಾರ್ ಪೂಜೆ ಮಾಡ್ತಾರೆ. ಹಿಂಗೆ ಇಲ್ಲೇ ಕೂತ್ಕೊಂಡು ನೋಡ್ಬೋದಾ. ಇಲ್ಲೇ ದೇವರ ಕುಂದರ್ಸ್ತೇವೆ ಲಕ್ಷ್ಮಿ. ನೋಡ್ರಿ, ಹಿಂಗೆ ಒಡ್ಸಿದ್ದೇನಿ. ಇಷ್ಟು ಕಂಪ್ಲೀಟ್ ಆಗೈತಿ. ಇನ್ನೂ ಮುಖ ಅದು ಕುಂದರ್ಸಿಲ್ಲ. ಈ ತಾಳಿ ಅದು ಹಾಕೀವಿ, ಇನ್ನೂ ಅದ್ರ ಮುಖ ಅದು ಕುಂದ್ರಸಿಲ್ಲ ನೋಡ್ರಿ ಗೈಸ್. ನೋಡ್ರಿ ಗೈಸ್, ಮುಖ ನೋಡ್ರಿ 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 ನೋಡ್ರಿ, ಎಷ್ಟು ಕ್ಯೂಟ್ ಕಾಣತ್ತಾಳ ಲಕ್ಷ್ಮಿ ಅಂದ್ರೆ. ಹಂಗೆ ಎದ್ದೊಳೆ ಆತಾಳ.
ಐಲೈನರ್, ಲಿಪ್ಸ್ಟಿಕ್ ಹಚ್ಚೆ ನೋಡ್ರಿ, ಇಲ್ಲೇ ಕಾಣತಿರ್ಬೋದು ನಿಮಗೆ. ಎಲ್ಲ ಹಚ್ಚಿ ಮ್ಯಾಲೆ ಹೂವು, ಜಂಪರ್ ಪೀಸ್, ಬ್ಯಾಂಗಲ್ಸ್, ತಾಳಿ, ಸರ ಅದು ಎಲ್ಲ ಹಾಕಿ ಫೈನಲಿ ರೆಡಿ ಮಾಡ್ಯಾವ ನೋಡ್ರಿ ಗಾಯ್ಸ್. ಕಳಶಿ, ಕಳಶಿ ಮೇಲೆ ಎಲೆ, ಎಲೆ ಆದಮೇಲೆ ತೆಂಗಿನಕಾಯಿ, ಮತ್ತು ಇದು ನಡಕ್ ಡಿಸೈನ್ ಈ ಕಡೆ ಈ ಕಡೆ, ಮತ್ತು ಇದು ಮಣಿ ರೀ ಗಾಯ್ಸ್. ಮುಗೀತು ಫೈನಲಿ, ಎಲ್ಲ ಮುಗೀತು. ಏಡಿ ಹಿಡಿಯೋದಷ್ಟ ಐತೆ ನೋಡ್ರಿ. ರಂಗೋಲಿ ನೋಡ್ರಿ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ಏನು ಭಾಳ ಗ್ರ್ಯಾಂಡ್ ಮಾಡೋದಿಲ್ಲ.
ಸೊ ಅಂತೂ ಫೈನಲಿ ಲಕ್ಷ್ಮೀದ ಡೆಕೋರೇಷನ್ ಆಯ್ತು. ಪೂಜೆ ಇನ್ನೂ ಆಗಿಲ್ಲ. ಎಲ್ಲ ರೆಡಿ ಅದು ಮಾಡೇವಿ ಲಕ್ಷ್ಮಿಗೆ. ಇವಾಗ ಹೋಳಿಗೆ ಮಾಡ್ಬೇಕು. ನಾ ಏನು ಭಾಳ ಮಾಡಲ್ಲ, ಒಂದು ನಾಲ್ಕು ಮಾಡ್ತೀನಿ ಅಷ್ಟೆ. ಅದಾದಮೇಲೆ ನೈಟ್ ಪೂಜೆ ಮಾಡ್ತೀವಿ. ಇವಾಗೇನಿಲ್ಲ. ಆಮೇಲೆ ಊಟ ಪ್ರಸಾದ ಹಾಕ್ತೀವಿ. ಪ್ರಸಾದ ಮಾಡೆಲ್ಲ ಎಡೆ ಹಿಡಿಬೇಕು. ಡೆಕೋರೇಷನ್ ಅದು ಮಾಡಿ, ಲಕ್ಷ್ಮೀ ಸಾಡಿ ಉಡಿಸಿ, ರಂಗೋಲಿ ಅದು ಹಾಕಿ, ಊಟ ಮುಗಿಸ್ಕೊಂಡಲ್ಲೇ ಎಲ್ಲ ಮಾಡಿ ಬಂದೀನಿ ಈಗ ಮನೆಗೆ. ಈಗ ಮಲ್ಕೊಂಡು ಒಂದು ಸ್ವಲ್ಪ ಆಮೇಲೆ ಹೋಗ್ಬೇಕು. ಮತ್ತು ಸಾಯಂಕಾಲ ಪೂಜೆ ಐತಿ, ನಾನು ನಮ್ಮ ಮಮ್ಮಿ ಅದು. ಅದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕು. ಮತ್ತು ನಿನ್ನೆನೂ ಅಡ್ಡಾಡಿದ್ದೆ ಅಲ್ಲ, ನನಗೆ ಸುಸ್ತಾಗಿತ್ತು, ಅದಕ್ಕೆ ಮಕ್ಕೋಬೇಕಂತೇಳಿ ಬಂದೇನಿ. ಹೋಳ್ಗೆ ಅವ್ರು ಮಾಡಾಕತ್ತಾರ, ನಾನು ಮಾಡೋಕ್ಕಾಗಲಿಲ್ಲ. ನಾ ಹೋಗ್ತೇನೆ ಅಂತ ಹೇಳಿದ್ದೆ, ಅವ್ರು ಮಾಡ್ಕೋತೇನೆ ತಗೋ ಅಂತಂದ್ರೆ ಅದಕ್ಕೆ ನಾನು ವಾಪಸ್ ಬಂದೆ. ಸೊ ಈಗ ಮಕ್ಕೊಂಡೆ ಎದ್ದ ಆಮೇಲೆ ಫ್ರೆಶ್ ಅಪ್ ಆಗಿ ಪೂಜೆಗೆ ಹೋಗೋಣ ಅಂತ.
ನಮ್ಮ ಪಪ್ಪಾನ ಅಕ್ಕ ಬಂದಾರ ನೋಡ್ರಿ. ರಾಖಿ ಹಬ್ಬ ನಾಳೆ ಐತಿ, ಇವತ್ತ ಕಟ್ಟಾತಾರ ನೋಡ್ರಿ ಅವ್ರು. ನಾಳೆ ಬರ್ಬೇಕಿಲ್ಲಮ್ಮ.
ನಾಳೆ ನಮ್ಮ ಊರಾಗ ಹುಣ್ಣಿಮೆ ಐತಿ.
ಹಾಂ.
तुझं दाखवलं नेमकं.
ಹ್ಯಾಪಿ ರಕ್ಷಾ ಬಂಧನ್ ಬಾಹಿ ಬೋಲೋ ನಾ ತುಮೆ.
गवतात ते सई गवतात म्हणे आणि
ಕಟ್ಟಾತಾರ ನೋಡ್ರಿ ರಾಖಿ. ಅಯ್ಯೋ, ಏನ ಕಿತ್ತ
गावता तुला.
ನೋಡ್ರಿ ಇಲ್ಲೇ ರಾಖಿ ನೋಡ್ರಿ ಹೆಂಗೈತಿ.
कुणाच लावलं काय किती त्याच्यात
<laughs> ನಮ್ಮ ಅಜ್ಜಿಗೆ ಗೊತ್ತಿಲ್ರಿ ನಾ ವ್ಲಾಗ್ ಮಾಡತ್ತಿದ್ದ. ಕುನಾಸ್ ಲವ್ಲಿ ಮರಾಠಿ, ಯಾರಿಗೆ ಕಾಲ್, ಯಾರಿಗೆ ಮಾಡಿರಿ ಕಾಲ್ ಅಂತ ಕೇಳತ್ತಾರ ಅವ್ರ.
दे गाव अरे राहू दे थोडस पाप.
ಬಿಡ್ರಿ ಬಿಡ್ರಿ, ಕಾಲ್ ಬಿಡ್ರಿ ಬಿಡ್ರಿ. ನೂರು ಕಾಲ ಸುಖವಾಗಿ ಬಾಳು. ಇವರಿಗೆ ನಾವು ಬ್ಯಾರೆ ಸಾಡಿ ಕೊಡಾಕತ್ತಿದ್ದು ರೀ. ಆ ಸಾಡಿ ಬ್ಯಾಡ ಅಂತ. ಅವ್ರಿಗೆ ಯಾವ ಸಾಡಿ ಬೇಕಂದ್ರೆ ಹೇಳ್ತೇನೆ ತಡ್ರಿ ಗಾಯ್ಸ್.
ಇಲ್ಲಿ ಹೊಸ ತೊಗೊಂಡು ಬಂದೇವು ನಾವು ಹುಬ್ಳಿಗೆ ಹೋಗಿ. ಆ ಸಾರಿ ಬೇಕಂತ್ರಿ ಗಾಯ್ಸ್ ಅವರಿಗೆ. ತೋರಿಸ್ತೇನೆ ನೋಡ್ರಿ, ಇದ್ರಿ ಅದು.
ಸೇಮ್ ಇಂಥದ್ದು ಬೇಕಂತ್ರಿ. ಅದಕ್ಕೆ ಈಗ ಮತ್ತೆ ಹುಬ್ಳಿಗೆ ಹೋಗಿ ತೊಗೊಂಡು ಬರ್ಬೇಕ್ರಿ ಅವ್ರಿಗೆ ಗಿಫ್ಟ್ ಕೊಡಕ್ಕೆ.
ನೋಡಿ ಗಾಯ್ಸ್, ಕಸ ಗುಡಿಸ್ತಾ ಗುಡಿಸ್ತಾನೆ ಐಸಿ ತಿಂತಾ ಇದ್ದಾಳೆ. ಏಕೆ ಕಸ ಗುಡಿಸೋದಿಲ್ಲ? ಆ ದೇವ್ರ ವರ ಕೊಟ್ಟಾನು ಏನು, ಕಸ ಗುಡಿಸ್ತಾ ಇದ್ದಾಳೆ ಇವತ್ತು. ಲಕ್ಷ್ಮೀ ವರ ಕೊಟ್ಟಾಳ.
ಗುಡ್ಸಲ್ಲ.
ಹ್ಞೂ.
ಹ್ಮ್ ನೋಡ್ರಿಪ್ಪ ಕಸ್ಮರ್ಗಿ. ಈ ಕಸ್ಮರ್ಗಿಲೆ ಯಾರು ಹೊಡಿತಾರ್ರಿ ಕಸ?
ನಾನು ನಾ ನಾ ಹೊಡಿತೇನೆ, ನಾ ಹೊಡಿತೇನೆ.
ಹಾ, ಕಸ ಏನಂತಾರ್ರಿ, ಕಸ್ಮರ್ಗಿ ಬ್ಯಾರೆ ತಂಬ ಅಂತಂದ್ರ
ಹ್ಞೂ.
ಮಕ್ಕಳಿಗೂ ಕಾಲ್ ಕೈ ಮುಗ್ ಮುರಿದ್ರ ಒಗದ್ ಬರ್ತೇನ ಅಂತ ಹೇಳ್ತಾರ್ರಿ ಗಾಯ್ಸ್. ಮತ್ತ್ ಇದ್ರಾಗ ಹೆಂಗ್ ಹೊಡಾಕ್ ಬರ್ತೈತ್ರಿ ಬ್ಯಾ. ಸೊ ಈಗ ನಮ್ಮ ಮಮ್ಮಿ ಸಂತಿಗೆ ಹೋಗ್ತಾ ಹೋಗಿ ಬಂದ್ಮೇಲೆ ಹೋಗ್ಬೇಕಾ ಪೂಜೆಗೆ ಕರಿಯತ್ತಾರ, ಫೋನ್ ಮಾಡಿದ್ರ ಬಾ ಅಂತೇಳಿ. ಸೊ ರೆಡಿ ಆಗ್ಬೇಕಾ, ಅವರು ಬರೋ ಅಷ್ಟ್ರೊಳಗಂದ್ರೆ ರೆಡಿ ಹಾಕಿ ಕುಂತಿರ್ತೀನಿ. ಮತ್ತು ಲೇಟ್ ಮಾಡಿ ಬಂತಂದ್ರೆ ನಂದು ಒಂದು ಬ್ಲೌಸ್ ಐತೆ ಗೈಸ್, ಅದು ಸ್ಟಿಚ್ ಮಾಡ್ಬೇಕಾ. ಅವ್ರು ಬರೋ ಅಷ್ಟ್ರೊಳಗೆ ಎಷ್ಟು ಆಗ್ತೈತಿ ಅಷ್ಟು ಹೊಲಿತೇನೆ ರೀ ಗೈಸ್. ಇನ್ನೂ ರೆಡಿ ಆಗಿಲ್ಲ ನೋಡ್ರಿ ಗೈಸ್, ಈಗ ರೆಡಿ ಆಗತ್ತಾರ. ಟೈಮಿಂಗ್ ಎಷ್ಟಾಗೈತಿ, ಹೋಗಂದ್ರೆ ಹೋಗುವಲ್ರಿ ನೋಡ್ರಿ ಗೈಸ್. ಇಷ್ಟು ಫಿನಿಶ್ ಆಗೈತಿ. ಇದು ಬ್ಲೌಸ್ ನಂದೈತ, ಮತ್ತು ಇಲ್ಲೊಂದು ಐತಿ ನೋಡ್ರಿ. ಇದು ಮುಂದಿನ ಭಾಗ ಆಗೈತಿ. ಪ್ರಿನ್ಸ್ ಕಟ್ ಹೊಲ್ದೇನ್ರಿ ಗೈಸ್ ನನ್ನ ಬ್ಲೌಸ್. ನಮ್ಮ ಮಮ್ಮಿ ಸಂತಿಯಿಂದ ಸ್ವೀಟ್ ಕಾರ್ನ್ ತಗೊಂಡು ಬಂದಿದ್ರ ನೋಡ್ರಿ. ಇಲ್ಲಿ ಸುಟ್ಟ ಉಪ್ಪು ಖಾರ ಹಚ್ಚಿ ಲಿಂಬು ಹಚ್ಚಿ ತಿನ್ನಾಕ ಕೊಡತ್ತಾರ. ವಾವ್, ಕೊಡ ನೋಡೋಣ ಟೇಸ್ಟ್ ಹೆಂಗೈತಿ.
ಇನ್ನು ಲಿಂಬು ಆಗ್ಬೇಕು ನೋಡಿ. ಹುಳಿಗೆ ತಿನ್ನಲ್ಲ ಅಂತಂದು ಲಿಂಬು ಬೇಕಾ?
ಚಿಕನ್ ಮಸಾಲ ಇರಬೇಕು.
No chicken. Shravana ಹೆಸರು ತೆಗಿಬೇಡ.
Okay baby. So guys ready ಆಗಿವಿ ಈಗ, ರೆಡಿಯಾಗಿ ಹೋಗಾತ್ತೇವೆ ನೋಡ್ರಿ. ಇಲ್ಲಿ ನಮ್ಮ ಮನೆ ಬಾಜುದವ್ರೊಬ್ರ ಪೂಜೆ ಕೇಳಿದಾರ, ಅಲ್ಲೇ ಕೈ ಮುಕ್ಕೊಂಡ ಹಂಗೆ ಹೋಗ್ಬೇಕಾ ನಮ್ದು ಕಾಕುಗಳ ಮನೆಗೆ. ಅಲ್ಲಿ ಹೋಗಿ ಪೂಜೆ ಮಾಡಿ ಊಟ ಅದು ಮುಗಿಸ್ಕೊಂಡ ಬರ್ತೀವಂತ ಗಾಯ್ಸ್. ಹೋಗ್ಬೇಕಾ ಅನ್ನಕತ್ರ ಮಳಿನ ಚಾಲು ಐತ್ರಿ ಗಾಯ್ಸ್. ಮಳಿ ಅಂದ್ರೆ ಫುಲ್. ಈಕಿ ರೆಡಿಯಾಗಿ ಮತ್ತೆ ಹೊಲ್ಕೊಂಡು ಕುಂತಾಳ್ರಿ ನೋಡ್ರಿ. ಮಳಿ ಫುಲ್ ಐತಿ ಮಳಿ. ನೋಡ್ಬೇಕೀಗ ತೋಳಿಸ್ಕೊಂಡು ಹೋಗೋಣ, ಬಾಜು ಹೋಗಿ ಬರ್ತೀವಿ ಬಾ ಮಮ್ಮಿ. ಮಸ್ತ್ ಮಾಡಿದಾರ ನೋಡ್ರಿ ಡೆಕೋರೇಷನ್. ಉಡಿ ತುಂಬಾತಾರ ನೋಡ್ರಿ, ಡೆಕೋರೇಷನ್ ಮಸ್ತ್ ಮಾಡಿದಾರ, ಮಸ್ತಾಗಿ ಚಂದ ಮಾಡಿದಾರ. ಆರತಿ ಮಾಡತ್ತಾಳ ನೋಡ್ರಿ ಈಕಿ. ಮಸ್ತ್ ಡೆಕೋರ್. ಸ್ವರ ನೀನ ಮಾಡೇನ್ ಡೆಕೋರೇಷನ್? ಆಕಿ ನೋಡ್ರಿ ಗಾಯ್ಸ್, ಮುಖಕ್ಕೆ ಹೆಂಗ್ ಭಂಡಾರ ಕುಂಕುಮ ಎಲ್ಲ ಹಚ್ಕೊಂಡಾಳ.
ಏಕಿದ್ರೆ ಯೂಟ್ಯೂಬ್ ಒಳಗೆ ಚಾಟ್ನಿನೂ ಬರ್ಲಿಕ್ಕಿದ್ ಚಟ್ನಿನೂ ಬರ್ಬೇಕು ನೋಡಿ, ಭೂಮಿಕಾ ಪಿನ್ ಬರ್ಬೇಕು ನೋಡಿದೆ.
ಟಾಚರ ಇಲ್ಲ. ಸೊ ಈಗ ಇಲ್ಲಿ ಮುಗಿಸ್ಕೊಂಡ ನಮ್ಮ ಕಾಕುಗಳ ಮನೆಗೆ ಹೋಗತ್ತೇವ್ರಿ. ಅಲ್ಲಿ ಹೋಗಿ ಸಿಗೋಣ ಅಂತ. ಯಾರೋ ಬರತ್ತಾರ ನೋಡ್ರಿ. ಪೂಜೆದು ಮಾಡ್ಯಾರ. ನಾವು ಬರೋಷ್ಟ್ರೊಳಗೆ ಮಾಡಿ ಮುಗ್ಸಿದಾರ ಪೂಜೆ.
आरतीतच हो ये हौसा म्हटलं तांदूळ पाणी गेल्याशी.
ये मी बघितलं कोणच दिसेना अशी.
मी मथुर होतो.
मथुरा बी येऊन गेली.
मथुरा तर येऊन गेली. नाही येऊनच अजून कोण बी येऊन.
ನೋಡ್ರಿ, ಇಲ್ಲಿ ಎಷ್ಟು ಐಟಮ್ ಮಾಡಿದಾರ. ಈಗ ಊಟ ಪ್ರಸಾದ ನೀಡ್ಬೇಕು ಎಲ್ಲರಿಗೂ. ಹೊರಗೆ ಬಂದು ಕುಂತಾರ. ಹೋಳ್ಗಿ ಸ್ಪೆಷಲ್ ಹೋಳ್ಗಿ, ಉಪ್ಪಿನಕಾಯಿ. ಇವರು ನಮ್ಮ ತಾತ್ಯಾರ, ಅವರು ಮಗ, ತಾತ್ಯಾರ ಮಗ.
ಜೋರ್ ಸೌಂಡ ಕಮ್ಮಿ ಐತಿ.
ಆಮೇಲೆ ಹಾಕ್ತೇನೆ ತಗೋಣ. ಹಾಯ್, ಏನು ಹಂಗೆ ಗುರಾಯಿಸ್ ಮಾಡತ್ತಿ? ಚಪ್ಪಲ್ ತಗೊಂಡ ಹಿತ್ತಲ ಕಡೆ ಹೋಗೋಣ ಅನ್ನತ್ತಾರ. ಸೊ ಅದಕ್ಕೆ ಹಿತ್ತಲ ಕಡೆ ಹೋಗತ್ತೀವ್ರಿ. ತಾತೆ ಬಾಯ್ ಬಾಯ್ ಕರ, ಬಾಯ್ ಬಾಯ್ ಬಾಯ್. जाऊन येतो आता. ಬಾಯ್ ಬಾಯ್, जाऊन येतो ಆತ್. ಸೊ ಗಾಯ್ಸ್, ಇವಾಗ ಮನೆಗೆ ಬಂದ ಫ್ರೆಶ್ ಅಪ್ ಆಗಿ ಕುಂತ ಬಾಳೆಹಣ್ಣು ತಿಂದ. ಈಗ ಏನಿಲ್ಲ ಗಾಯ್ಸ್, ಮಲ್ಕೊಳ್ಳೋದಷ್ಟು. ಸೊ ನಾಳೆ Raksha Bandhan, advance happy Raksha Bandhan all my brothers. So ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಹೊಡೋದು ಮರಿಬೇಡ್ರಿ. ಇನ್ನೂ ಇನ್ನೂ ಹೆಚ್ಚು ವೀಡಿಯೋಸ್ಗಳನ್ನು ಮಾಡಿ ಹಾಕ್ತೀನಿ. ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡಿರಿ guys. Bye all, good night, take care.